ಭಾರತದ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷಗಳು ಕಳೆದಿದ್ದೇವೆ. ಸಂವಿಧಾನದ ಪಿತಾಮಹ, ಮಹಾನಾಯಕ, ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ, ಭಾರತ ರತ್ನ ಸಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿದಂಥ ಸಂವಿಧಾನ ಜಾರಿಗೊಂಡು ಎಪ್ಪತ್ತೈದು ವರ್ಷಗಳು ಕಳೆದೋಗಿ ಕಳೆದೋಗಿದ್ದಾವೆ. ಈ ಎಪ್ಪತ್ತೈದು ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ ಬಡತನ ತೊಲಗಿದೆಯಾ, ಅಸ್ಪೃಶ್ಯತೆ ತೊಲಗಿದೆಯಾ, ಅಸಮಾನತೆ ತೊಲಗಿದೆಯಾ? ಇವತ್ತು ದೌರ್ಜನ್ಯ, ಹಿಂಸೆ ತಾಂಡವಾಡ್ತಾ ಇದೆ. ಇದ್ರ ಜೊತೆಯಲ್ಲಿ ಸಂವಿಧಾನಬದ್ಧ ಹಕ್ಕುಗಳನ್ನು ರಾ ಯಾವುದೇ ರಾಜಕೀಯ ಪಾರ್ಟಿಗಳು ಜಾರಿಗೊಳಿಸದೆ ನಿಶ್ ನಿಷ್ಕ್ರಿಯ ಹೊಂದಿದ ಕಾರಣಕ್ಕಾಗಿ ನಮ್ಮ ದೇಶದಲ್ಲಿ ಇನ್ನೂ ಕೂಡ ಕಿತ್ತಿನ ಬಡತನ ಹಾಗೇ ಇದೆ. ಇವತ್ತು ಸಾವಿರ ಕೋಟಿ ರೂಪಾಯಿ ಒಬ್ಬನು ಒಡೆಯನಾದರೆ ಇನ್ನೊಬ್ಬ ಕಿತ್ತು ತಿನ್ನೋ ಬಡತನದಲ್ಲಿ ಬೇಯ್ತಾ ಇರೋವಂಥದ್ದು ಕೂಡ ನಾವೆಲ್ಲ ಕಣ್ಣಾರೆ ಕಂಡಿದ್ದೇವೆ. ಇಂಥ ಪರಿಸ್ಥಿತಿ ಒಳಗಡೆ ಸಂವಿಧಾನವನ್ನು ಸಮಗ್ರವಾಗಿ ಸಮರ್ಪಕವಾಗಿ ಜಾರಿ ಮಾಡಬೇಕು. ಎಪ್ಪತ್ತೈದು ವರ್ಷಗಳು ಕಳೆದರೂ ಕೂಡ ಕೆಲವೇ ಕೆಲವು ರಾಜಕೀಯ ಪ ಪ ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಅಥವಾ ಜನತಾದಳ ಇರ್ಬೋದು, ಬೇರೆ ಬೇರೆ ರಾಜಕೀಯ ಪಕ್ಷಗಳು ಸಂವಿಧಾನ ಹೆಸರಿನಲ್ಲಿ ಪ್ರಮಾಣ ವಚನ ಮಾಡಿ ಜನತೆಗೆ ಮತ ಹಾಕಿದ ಮಾಕೆ ಮತ ಹಾಕಿದಂಥ ಜನತೆಗೆ ಸುಳ್ಳು ಹೇಳಿ ಅವರೇ ಸ್ವಾರ್ಥ ರಾಜಕಾರಣ ಮಾಡುವಂಥದ್ದು ಇವತ್ತು ರೂಢಿಗತ ಮಾಡ್ಕೊಂಡಿದ್ದಾರೆ. ಈ ಇವತ್ತು ಏನು ಸುಳ್ಳು ಮತ್ತು ತಟವಟ ಹೊಂದಿರತಕ್ಕಂಥ ರಾಜಕಾರಣ ರಾಜಕಾರಣಿಗಳನ್ನು ಇವತ್ತು ಅವರ ಹೆಜ್ಜೆಗಳ ಗುರುತುಗಳನ್ನು ನಾವು ಎಚ್ಚರಿಕೆಯಿಂದ ಗ್ರಹಿಸುವಂಥ ಕೆಲಸ ಆಗಬೇಕು. ಯಾಕಂತಂದರೆ ಸಂವಿಧಾನವನ್ನು ಸಮರ್ಪಕವಾಗಿ ಜಾರಿ ಮಾಡಿದರೆ ಅಥವಾ ಅನುಷ್ಠಾನಗೊಳಿಸಿದರೆ ಈ ದೇಶದಲ್ಲಿ ಯಾವುದೇ ಬಡತನ ಇರ್ತಿರಲಿಲ್ಲ, ಯಾವುದೇ ಅಸಮಾನತೆ ಇರ್ತಿರಲಿಲ್ಲ. ಅಸ್ಪೃಶ್ಯತೆ ಇವತ್ತು ಈಗಾಗಲೇ ಎಪ್ಪತ್ತೈದು ವರ್ಷಗಳು ಎಪ್ಪತ್ತೈದು ವರ್ಷಗಳು ಅಸ್ಪೃಶ್ಯತೆಯನ್ನು ಕಳೆಯುವಂಥ ಅವಕಾಶ ಅವಕಾಶ ಇರ್ತಿರಲಿಲ್ಲ. ಯಾಕಂದರೆ ಇವತ್ತು ಕಾಯ್ದೆ ಕಾನೂನುಗಳಿದ್ದರೂ ಕೂಡ ಪ್ರತಿ ಹಳ್ಳಿ ಗ್ರಾಮಗಳಲ್ಲಿ ಇವತ್ತು ಕೂಡ ಒಂದು ಸಮುದಾಯಗಳನ್ನು, ಅಸ್ಪೃಶ್ಯ ವರ್ಗಗಳನ್ನು ಇವತ್ತು ಕೂಡ ಕೆಟ್ಟ ದೃಷ್ಟಿಯೊಳಗೆ ನೋಡ್ತಾರೆ. ಅವರಿಗೆ ಸಂವಿಧಾನದ ಅವಕಾಶಗಳು ಇನ್ನೂ ಕೂಡ ಕಲ್ಪಿಸದೇ ಇರತಕ್ಕಂಥದ್ದು ಭಾಳ ದುಃಖಕರವಾದಂಥ ತ ಸಂಗತಿ. ಇಂಥ ಸನ್ನಿವೇಶದಲ್ಲಿ ನಾವು ಎಪ್ಪತ್ತೈದು ವರ್ಷಗಳ ಈ ಸ್ವಾತಂತ್ರ್ಯ, ಇದು ಸ್ವಾತಂತ್ರ್ಯ ಎಪ್ಪತ್ತೆಂಟು ವರ್ಷಗಳ ಸ್ವಾತಂತ್ರ್ಯ, ಎಪ್ಪತ್ತೈದು ವರ್ಷಗಳಲ್ಲಿ ಜಾರಿಯಾಗಿರ್ತಕ್ಕಂಥ ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚನೆ ಮಾಡಿದಂಥ ಸಂವಿಧಾನ ಆಶಯಗಳು ಇನ್ನೂ ಕೂಡ ಈಡೇರಲಿಲ್ಲ ಅಂತ ಹೇಳಿ ನಾವಿವತ್ತೊಂದು ದೇಶ ನಮ್ಮದು, ಸಂವಿಧಾನ ನಮ್ಮದು ಅಂತ ಹೇಳಿ ಘೋಷವಾಕ್ಯದ ಅಡಿನಲ್ಲಿ ಇವತ್ತು ನಾವು ಒಂದು ಅಭಿಯಾನ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅಭಿಯಾನದ ಕಾರ್ಯಕ್ರಮವನ್ನು ಕರಪತ್ರದ ಮೂಲಕ ಒಂದು ಚಳವಳಿಯನ್ನು ರೂಪಿಸುವಂಥ ಕೆಲಸ ಮಾಡಿದ್ದೀವಿ. ಆ ಕಾರಣಕ್ಕಾಗಿ ಇವತ್ತು ಈ ಈ ಒಂದು ಅಭಿಯಾನದ ಅಭಿಯಾನದಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಹೆಬ್ಬಾಳಿ ವೆಂಕಟೇಶ್ ಅವ್ರಿಗೂ ಮತ್ತು ಎಲ್ಲ ಪ್ರಜಾ ವಿಮೋಚನೆ ಚಳವಳಿಯ ಎಲ್ಲ ನಾಯಕರಿಗೂ ಕೂಡ ನನ್ನ ಅಭಿನಂದನೆ ಸಲ್ಲಿಸಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.